ಕಾವ್ಯ ಅವ್ರ ಫ್ಯಾಮಿಲಿ ಬರುತ್ತೆ ಗಿಲ್ಲಿ, ಏನೇನು ಓಡ್ತಾ ಇತ್ತು ತಲೆ?
ಅಣ್ಣ, ನಮ್ಮನೆ ಸಂಪ್ರದಾಯ ಹೆಂಗ್ ಗೊತ್ತಣ್ಣ, ಬ್ರೇಸ್ ಲೈಟ್ ಎಂಗೇಜ್ಮೆಂಟ್ ಕಣ ತಂದು ಕೊಡೋದು ನಮ್ಮ ಸಂಪ್ರದಾಯ.
ಸರ್, ನಮ್ ಕಡೆ ಎಂಗೇಜ್ಮೆಂಟ್ ರಿಂಗ್ ಕೊಡೋದು ಸರ್.
ಓ, ಮೋಸ್ಟ್ಲಿ ನೀವು ರಿಂಗ್ ನ ಸ್ವಲ್ಪ ದೊಡ್ಡ ಮಾಡ್ಬಿಟ್ಟು ಬ್ರೇಸ್ಲೆಟ್ ಆಗ್ಬಿಟ್ಟಿದೆ ಅದು. ಇದನ್ನೆಲ್ಲ ನೋಡ್ಬಿಟ್ಟು ಕಾವ್ಯ ಎಂಜಾಯ್ ಮಾಡ್ತಾರೋ ಬಿಡ್ತಾರೋ, ನಿಮಗಂತೂ ಸ್ವಲ್ಪ ಉರಿಯತ್ತೆ. ಹೆಂಗಾನ ಬಟ್ ಕಾವ್ಯ ನೋಡಕ್ ಕಳ್ಸ್ಬಿಟ್ರೆ ನಾನು ಗಿಲ್ಲಿ ಪಕ್ಕ ಕುತ್ಕೊಂಡ್ಬಿಡ್ತೀನಿ.
ಇಲ್ಲಿ ಕಾವ್ಯ ಹೇಳ್ತಿರೋದನ್ನ ನೋಡ್ತಿದ್ರೆ ಆ್ಯಕ್ಚುಲಿ ಗಿಲ್ಲಿನ ಮದುವೆ ಆಗೋದಕ್ಕೆ ಕಾವ್ಯಗೂ ಸಹ ಸಂಪೂರ್ಣವಾಗಿ ಇಷ್ಟ ಇದೆ ಅಂತ ಅನಿಸ್ತಾ ಇದೆ. ಏಕೆಂದರೆ ಗಿಲ್ಲಿ ಹೇಳಿದ ಮಾತಿಗೆ ಕಾವ್ಯ ಬೇರೆ ಥರನೇ ಆನ್ಸರ್ ಮಾಡ್ಬೋದಾಗಿತ್ತು. ಇಲ್ಲ ಸರ್, ನಮ್ಮ ಅಪ್ಪ ಅಮ್ಮ ಅವನಿಗೆ ಬ್ರೇಸ್ಲೆಟ್ನ ತಂದುಕೊಟ್ಟಿದ್ದು ಅವನ ಮೇಲಿರೋ ಪ್ರೀತಿಯಿಂದನೇ ಹೊರತು ಯಾವುದೇ ಎಂಗೇಜ್ಮೆಂಟ್ ಉದ್ದೇಶದಿಂದ ಅಲ್ಲ ಸರ್ ಅಂತ ಹೇಳ್ಬೋದಾಗಿತ್ತು. ಅಲ್ಲೇ ಕ್ಲಾರಿಫೈನೂ ಮಾಡ್ಬೋದಾಗಿತ್ತು. ಆದರೆ ಕಾವ್ಯ ಆ ಥರ ಹೇಳಿಲ್ಲ. ಇಲ್ಲ ಸರ್, ನಮ್ಮನೆ ಸಂಪ್ರದಾಯದ ಪ್ರಕಾರ ಎಂಗೇಜ್ಮೆಂಟಿಗೆ ಉಂಗುರ ತಂದು ಕೊಡ್ತಾರೆ ಸರ್, ಯಾರೂ ಬ್ರೇಸ್ಲೆಟ್ನ ತಂದು ಕೊಡಲ್ಲ ಸರ್ ಅಂತ ಗಿಲ್ಲಿ ಹೇಳಿದ ಮಾತಿಗೆ ಕಾವ್ಯ ಒಂಥರ ತಮಾಷೆಗೆ ಉತ್ತರನ ಕೊಟ್ಟಲು. ಸೊ ಇದನ್ನೆಲ್ಲ ನೋಡ್ತಿದ್ರೆ ಕಾವ್ಯಗೂ ಸಹ ಇಂಡೈರೆಕ್ಟಾಗಿ ಗಿಲ್ಲಿ ಮೇಲೆ ಒಂದು ಮನಸ್ಸಾಗಿದೆ, ಒಂದು ಪ್ರೀತಿಯಾಗಿದೆ, ಮದುವೆ ಆಗೋದಕ್ಕೆ ಇಷ್ಟ ಇದೆ ಅಂತ ಇಡೀ ಕರ್ನಾಟಕ ಜನಕ್ಕೆ ಗೊತ್ತಾಗ್ತಿದೆ. ಏಕೆಂದರೆ ಡೇ ಒನ್ನಿಂದ ಅವರಿಬ್ಬರು ಬಾಂಡಿಂಗ್ ಆಗಿರ್ಬೋದು, ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಪ್ರತಿಯೊಂದು ಇಷ್ಟ ಆಗ್ತಿದೆ. ಆ್ಯಂಡ್ ಆ ಬಿಗ್ ಬಾಸ್ ಮನೆಗೆ ಅಷ್ಟೇ ಅಲ್ಲ, ಅವರು ಹೊರಗಡೆನೂ ಹಂಗೆ ಇರ್ತಾರೆ ಅಂತಲೂ ಎಲ್ರಿಗೂ ಅನಿಸ್ತಾ ಇದೆ. ಬಟ್ ಕಾದು ನೋಡೋಣ, ಅದಕ್ಕೆ ಒಂದು ಕ್ಲಾರಿಫೈ ಸಿಕ್ಕರೆ ಹೊರಗಡೆ ಅವರೇ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಒಂದು ಮ್ಯಾಟ್ರು ಸುದೀಪ್ ಸರ್ಗೂ ಸಹ ಗೊತ್ತಾಗಿನೇ ಅದನ್ನ ಕೇಳಿದ್ದು, ಏನು ಗಿಲ್ಲಿ ಬ್ರೇಸ್ಲೆಟ್ನ ತಂದು ಕೊಟ್ರಲ್ಲ, ಏನು ಅನ್ನಿಸ್ತು ಮನೆಯವ್ರ ಮೇಲೆ ಅಂತ. ಸೊ ಗಿಲ್ಲಿ ಅವಾಗ ತಮಾಷೆಗೂ ಹೇಳ್ದ ಆ್ಯಂಡ್ ಸೀರಿಯಸ್ಸಾಗೂ ಅನಿಸುತ್ತೆ ಗಿಲ್ಲಿ ಹೇಳ್ತಿರೋದು. ಇತ್ಲಾಗೆ ಇದನ್ನು ಇವರಿಬ್ಬರು ಪೇರ್ನ ನೋಡಿ ರಕ್ಷಿತಾಗೆ ಜಲಸಿ ಫೀಲ್ ಆಗ್ತಿರೋದು ಸುದೀಪ್ ಸರ್ಗೂ ಗೊತ್ತಾಗಿ ಸುದೀಪ್ ಸರ್ ಅದಕ್ಕೆ ಕೇಳಿದ್ದು, ಅವರಿಬ್ಬರು ಜೊತೆಯಲ್ಲಿದ್ದಾಗ ರಕ್ಷಿತಾ ನಿನಗೆ ಯಾಕಮ್ಮ ಉರಿತಾ ಇದೆ, ಯಾವಾಗ ಕಾವ್ಯ ಹೊರಗಡೆ ಹೋಗ್ತಾಳೆ, ನಾನು ಯಾವಾಗ ಹೋಗಿ ಗಿಲ್ಲಿ ಜೊತೆಗೆ ಕೂತ್ಕೊಂಡು ಮಾತಾಡ್ತೀನಿ ಅನ್ನೋಷ್ಟು ನಿನಗೆ ಫೀಲ್ ಆಗ್ತಿದೆಯಲ್ಲ ಅಂತ ಕೇಳಿ ಸುದೀಪ್ ಸರು ಕೂಡ ಸಖತ್ತಾಗಿ ನಗ್ತಾ ಇದ್ರು. ಸೊ ನೋಡಿ, ಅಂದರೆ ಹೌದು, ಅದು ನಿಜಕ್ಕೂ ಹಂಗೆ ಕಾಣಿಸ್ತಿರೋದು. ರಕ್ಷಿತಾಗೆ ಗಿಲ್ಲಿ ಮೇಲೆ ಒಂಥರ ಫೀಲ್ ಇದೆ, ಆ ಫೀಲ್ ಒಂದು ಲವ್ ಅನ್ನೋ ಒಂದು ಫೀಲ್ ಇದೆ, ಬಟ್ ತೋರಿಸ್ಕೊಳ್ತಾ ಇಲ್ಲ ರಕ್ಷಿತಾ. ಅವಳು ಯಾರೇ ಯಾವಾಗಲೇ ಕೇಳಿದ್ರು ಯಾವ ಥರ ಹುಡುಗ ಬೇಕು ಅಂದರೆ ಗಿಲ್ಲಿ ಥರ ಹುಡುಗ ಬೇಕು, ಗಿಲ್ಲಿ ಥರ ಒಂದು ಕ್ವಾಟ್ಲೆ ಹುಡುಗ ಸಿಗಬೇಕು ಅಂತಲೇ ಹೇಳ್ತಿರ್ತಾಳೆ. ಆ್ಯಂಡ್ ಗಿಲ್ಲಿನೂ ಹೇಳ್ತಾರೆ, ಗಿಲ್ಲಿ ಅಂದರೆ ನನಗೆ ಇಷ್ಟ ಅಂತ ಎಷ್ಟೋ ಸಲ ಹೇಳಿದಾಳೆ. ಸೊ ತುಂಬ ಚೆನ್ನಾಗಿತ್ತು. ಆದರೆ ಗಿಲ್ಲಿಗೆ ಆ ಥರ ಯಾವುದು ಫೀಲಿಂಗ್ ಇಲ್ಲ ರಕ್ಷಿತಾ ಮೇಲೆ, ಅವನಿಗೆ ಕಾವ್ಯ ಮೇಲೆ ತುಂಬಾ ಆ ಥರ ಒಂದು ಫೀಲಿಂಗ್ ಇದೆ. ನೋಡೋಣ ಕಾದು ಏನಾಗುತ್ತೆ ಅಂತ. ಸೊ ಇವತ್ತಿನ ಎಪಿಸೋಡ್ ಮಾತ್ರ ಮಸ್ತಾಗಿರುತ್ತೆ ಅಂತ ಅನಿಸುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಅದ್ರ ಮುಂದಿನ ಅಪ್ಡೇಟ್ ಏನಂತ ನಾನು ನಿಮಗೆ ಆದಷ್ಟು ಬೇಗ ಕೊಡ್ತೀನಿ. ಅದಕ್ಕಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು ನೀವು. ಸೊ ಇನ್ನೂ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.